ನಾ ಆಲ್ರೆಡಿ ಸಿಂಗಲ್ ಐದಿನ, ಜೋಡಿಯಾಗಿ ತರಿಸ್ಲಿ ಅಂತ ಬಿಟ್ಟ.
ಕೊಡ್ರಿ, ಇಬ್ಬರು ಜೋಡಿ ಚೆನ್ನಾಗಿರ್ಲಿ. ಕೊಡು 100 ರೂಪಾಯಿ ಹೆಚ್ಚಿಗೈತಿ ಅವ್ವ, ಹಂಗಾದ್ರೆ ಬಿಡ್ಲಿಕ್ಕೆ ಕೊಡ್ತಾವೆ, ನೀನು ರೊಕ್ಕ ಸೇವಿಂಗ್ ಮಾಡ್ತಾವ ತಗೋ. ಆಗ ಮಾಡ್ಬೇಡ, ಕೊಡು.
ಮತ್ತೀಗ ಹೋಗಿ ಹಿಂಗ್
ರೂಪಾಯಿ
Received from cutest boy.
ಅದು ನಂಗೆ ಬೈಗಿಲ್ ಟೈಪ್ನಾಗ ಅನ್ಸಲ್ ಗೊತ್ತು.
ಕೈಯಾಗೆ ರೀ. ಜೈ RCB. ನೀ ಹೇಳೋ ಕೇಳ್ತ ನೋಡ್ ಪಟ್ ಅಂತ. ಗೌರ್ಮೆಂಟ್ ಬೇರೆ ಬೇರೆ ದೇವಸ್ಥಾನಗಳನ್ನ ಅದ್ರ ಅಂಡರ್ ತಗೋ. ಏನ? ಗುಡ್ ಮಾರ್ನಿಂಗ್ ಎಲ್ಲಾರ್ಗು. ರೆಡಿ ಆಗಿನ, ಫ್ರೆಶ್ ಅಪ್ ಆಗಿ ರೆಡಿ ಆಗೀನಿ. ಬಟ್ ಇದೇನು ರಾತ್ರಿ ಒಳಗೆ ರೆಡಿ ಆಗೀನಿ, ಏನು ಬೆಳಗಿನ ಜಾವ ಅನ್ಕೊಂಡ್ರನ? ಟೈಮ್ ಆಗದ್ ನೋಡ್ರಿ, ಏನು 4:50 ಮಾರ್ನಿಂಗ್ ಇದು. ನನ್ನ ಬೆಸ್ಟಿ ಜೊತೆಗಿನ Anjanadri ಬೆಟ್ಟಕ್ಕೆ ಹೊಂಟೀನಿ. ಸೊ ಫಸ್ಟ್ ಟೈಮ್ ಒಂದು ಹುಡುಗಿ ಜೊತೆಗೆ ಲಾಂಗ್ ಡ್ರೈವ್ ಇಷ್ಟು ಹೊಂಟೀನಿ. ಹೆಂಗಿರ್ತದ ದಾರಿ, ಹೆಂಗಿರ್ತದ ಎಲ್ಲಾನು ತೋರಿಸ್ತೀನಿ ಬರ್ರಿ. ಹೆಲ್ಮೆಟ, ಸನ್ಸ್ಕ್ರೀನ್ ಲೋಷನ ಎಲ್ಲ ತಗೊಂಡು ಇವಾಗ ರೆಡಿಯಾಗಿ ನಮ್ಮೂರಿಂದ ಹೊಂಟೀನಿ. ದಿನ ಬೆಳಗ್ಗೆ 8-9 ಗಂಟೆಗೆ ಎದ್ದೋಳೋನು ಒಂದಿನ ಸಡನ್ ಆಗಿ 4 ಗಂಟೆಗೆ ಎದ್ದು 5 ಗಂಟೆಗೆ ಈ ತರ ಆಚೆ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಅದೇನೋ ಒಂಥರ ಖುಷಿ ಬೇರೆನೆ ಇರುತ್ತೆ. ಇದನ್ನ ನನ್ನ ಭಾಷೆನಲ್ಲಿ ಹೇಳೋದಾದ್ರೆ, ಗೋಡೆ ಹೊಡಿತಾರೆ ಸುಣ್ಣ, ಇವತ್ ನಾನ್ 4 ಗಂಟೆಗೆ ಎದ್ದಿದ್ದೆ ನನ್ ಪುಣ್ಯ. ಫಸ್ಟ್ ಟೈಮ್ ಈಗ 5:30ಗ ಪೂಜೆ ಮಾಡತ್ತೀನಿ. ಆಫೀಸ್ನಾಗ ಇದಿಲ್ಲ, ಟೀ ಶರ್ಟ್ ತೆಗೆದು ಈ ಥರ ಶರ್ಟ್ ಹಾಕೋದತ್ತೀನಿ. ಯಾಕೆ ಕೇಳತ್ತೀನಿ ನನ್ನ ಫ್ರೆಂಡಿಗೆ, ಬಟ್ ಇದು ಓಕೆ ಅಂತೇಳಿ. ಆಕಿಂದ ರಿಪ್ಲೈ ನೋಡ್ರಿ, ಇದು ಕಾಣ್ಸತ್ತದ, ಹಮ್ಮಪ್ಪ ಮಾರಾಯ ಜಲ್ದಿ ಬಾರೋ ಅಂತ. ಇದಕ್ಕಿಂತ ಚಲೋ ಬಟ್ಟೆ ನಂಗೆ ಕಾಣಲೇ ಇಲ್ಲ, ಅದಕ್ಕೆ ಇದೇ ಹಾಕೊಂಡಿನಿ. ಒಯ್ಬೋದ ಬೈ. ಈಕಿನೇ ನೋಡ್ರಿ, ಈಕಿ ನಾ ಇವಾಗ ಸೇರಿ Anjanadri ಬೆಟ್ಟಕ್ಕೆ ಹೊಂಟೀವಿ. ಇದು ಇನ್ನೊಂದು ಟಿ ಶರ್ಟ್ ಆರ್ಡರ್ ಮಾಡಾಕ್ಬೇಕಂದಿದ ತಗೊಳಿಗೆ, ಇದು ತಗೊಳ್ಳಿಗೆ. ನಾ ಆಲ್ರೆಡಿ ಸಿಂಗಲ್ ಐದೀನಿ, ಜೋಡಿಯಾಗಿ ತರಿಸ್ಲಿ ಅಂತ ಬಿಟ್ಟ. ನಮ್ಮ ಪ್ರಯಾಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಮಗ್ ಬೇಕು ಎನರ್ಜಿ ಡ್ರಿಂಕ್.
ಕೊಡ್ರಿ, ಇಬ್ಬರು ಜೋಡಿ ಚೆನ್ನಾಗಿರ್ಲಿ. ಕೊಡು 100 ರೂಪಾಯಿ ಏನು ಅಣ್ಣ ತಂಗಿಯ ಜೋಡಿ ಚೆನ್ನಾಗಿರ್ಲಿ, ಹಂಗೆ ಮಾಡಬೇಡ.
ಇಲ್ರಿ, ಇಲ್ಲ ಇಲ್ರಿ,
10 ರೂಪಾಯಿ ಕೊಡಬೇಡ, ಎಷ್ಟು ಕಂಜೂಸ್ ಮಾಡ್ತಮ್ಮ, ಕೊಡು.
ಅವ್ರ ಹಂಗ ಅಂದಿದ್ದಕ್ರೆ ಹೆಚ್ಚಿಗೆ ಕೊಡ್ಬೇಕು.
100 ರೂಪಾಯಿ ಹೆಚ್ಚಿಗೈತಿ ಅವ್ವ, ಹಂಗಾದ್ರೆ ಬಿಡ್ಲಿಕ್ಕೆ ಕೊಡ್ತಾವೆ, ನೀನು ರೊಕ್ಕ ಸೇವಿಂಗ್ ಮಾಡ್ತಾವ ತಗೋ.
ನನ್ ಬಲ
ಅದ
ಇಬ್ಬರದು ಹತ್ತದ ಕರೆಕ್ಟ್ ಅದ.
ಜೋಡಿ ಚೆನ್ನಾಗಿಲ್ಲ ಅಂತ ನಾ ಬ್ಲೆಸ್ಸಿಂಗ್ ಕೊಟ್ಟೇನಲ್ಲ.
ಜೋಡಿ ಅಲ್ಲ, ನಂಗೆ ಅದಕ್ಕೆ ಸಿಗತ್ತೆ.
ಏನೇ ಇರಲಿ, ನಾವು ಎಲ್ಲೇ ಇರಲಿ, ದೇವ್ರು ನಿಮ್ಗೆ ಯಶಸ್ಸು ಕೊಡ್ಲಿ. ಕೊಡು ಕೊಡು, 50 ಕೊಡು.
ಕರೆಕ್ಟ್ ಅದ ತಗೋರಿ.
ಹಾಗೆ ಮಾಡ್ಬೇಡ, ಕೊಡು.
ಮತ್ತೆ ಈಗ ಹೋಗಿ ಹಿಂಗೆ ಬರಬೇಕು.
ನಾ ಮರ ಹಿಡಿಯಲ್ಲ, ನಿನಗೆ ಹಿಡಿಯಲ್ಲ.
ನಾ ಹಿಡಿ, ನಾ ನಿಂದ್ರಿಸ್ತೀನಿ, ನೀವು ನಿಂದ್ರಿಸ್ಲಿ ಅಂದ್ರೆ ನಾ ನಿಂದ್ರಿಸ್ತೀನಿ ತಗೋರಿ.
ನಾ ಹಿಡಿಯಲ್ಲ. ಒಂದೇ ಟೈಮ್ ತಗೋತೇವೆ ನಾವು. ಕೊಡಲತ್ತೆ, ಪ್ರೀತಿನ ಕೈ ಮೇಲೆ ಕೊಡಬೇಕು.
ಹಾಗಿರಿ ತಗೋ, ತೋರ್ ತೋರ್ ತೋರ್, ನಿಮ್ಮ ಕೈ ಹಚ್ಚಿದೆ ತೋರಿ.
ಪ್ರೀತಿನ ಕೊಡಿದ್ರೆ ಕೊಡ್ಬೇಕು, ಇಲ್ಲ ಅನ್ಬೇಡ, ಕೊಡು. ನಮ್ಕಿನ ಹೆಚ್ಚಿನ ಏನು ಮಾಡಿರ್ತ? 50 ರೂಪಾಯಿ, 50 ರೂಪಾಯಿ ಹೆಚ್ಚಿಗೇನು ಕೊಡು
ಅದಕ್ಕೆ ತಗೋರಿ ತಗೋರಿ, ನಂಗೆ ಹಚ್ಚಿದ ಇದು ನಿಮ್ಮ ಕೈ ಹಚ್ಚಿದ ಅಂತ ತಗೋರಿ.
ಕೊಡು. ಇಲ್ಲ, ನನಗೆ
ಹಂಗೆ ಮಾಡ್ಬೇಡ್ರಿ, ಮನ್ಸಿಗೆ ಮಾಡ್ಬೇಡ್ರಿ. ಹೋಗಿ ಬರತಕ್ಕ ಮತ್ತೆ ನಮಗೆ ಫಸ್ಟಿಗೆ ಏನೋ ಹೇಳಿದ್ರಲ್ರಿ.
ಗಾಡಿ ಸೈಕಲ್ ಚೆನ್ನಾಗಿ
ಏ
ಜೋಡಿ
ಅಪ್ಪನೇ ಬಡಿತೀನಿ.
ಅವ್ರು ಹೇಳತ್ತಾರ ಸುಮ್ಕೆ ಹೇಳ್ಬೇಕಲ್ಲ.
ನಿನಗೆ ಆಸೆ ಅದ.
ರೈಟಾ? 40 received from cutest boy. ಇವಾಗ ಒಂದು 70 ಕಿಲೋಮೀಟರ್ ಬಂದೀವಿ. ಬೆಳಗ್ಗೆದು ಮಾರ್ನಿಂಗ್ ನಾಷ್ಟ ಮಾಡಮ್ ಅಂತೇಳಿ ಒಂದು ಉಡುಪಿ ಭವನಕ್ಕೆ ಬಂದಿವಿ. ಜೀವನದಾಗ ಏನ್ ತಡ್ಕೊಂಡ್ರು ಇದು ತಡ್ಕೊಕ್ಕಾಗಲ್ಲಪ್ಪ. ಅದ್ರ ಬೇರೆ ಗುಡಿಗಳ ಎಲ್ಲಿದೆಲ್ಲ ನಿಂದ್ರಸಕ್ ಬರಂಗಿಲ್ಲ. ಇಂಥ ಹೋಟೆಲ್ ಒಳಗ ಬಂದೆ ವಾಶ್ರೂಮ್ಗೆ ಹೋಗ್ಬೇಕು ಅಂತ ಪರಿಸ್ಥಿತಿ ಇದೆ.
ಅದು ನಂಗೆ ಬೈಗಿಲ್ ಟೈಪ್ನಾಗ ಅನ್ಸಲ್ ಗೊತ್ತು.
ಅದೇನು ಈಯತ್ತಾಗ ಹೆಂಗ ಹೆಂಗ ತಿಂದಲ್ಲ.
ನಾನು ಈಗ ತಿನ್ನಾಕತ್ತಿಲ್ಲ, ಇದನ್ನ ತಗ್ಗಿನತ್ತೆ ನಾನು ಅನ್ಕೊಂಡ್ ಅದನ್ನ
ಯಾವತ್ ನಾವು ಪ್ರಾಪರ್ ಆಗಿ ತಿನ್ನೋದು ಗೊತ್ತಿರ್ಬೇಕು.
ತಿನ್ನಾಕತ್ತಿರೋ ಹೊಟ್ಟಿಗೆ ಒಬ್ಬ.
ನಂಗೆ ಈ ಹೋಟೆಲ್ ನಾಷ್ಟಕ್ಕಿಂತ ಸರ್ವ್ ಮಾಡೋ ಅಣ್ಣ ಭಾಳ ಇಷ್ಟ ಅದ, ಭಾಳ ಚಲೋ ಅಣ್ಣಪ್ಪ. ಇವಾಗ ಗಂಗಾವತಿ ಒಳಗ್ ಬಂದೀವಿ. ಇಲ್ಲಿಂದ ಇನ್ನೊಂದ್ ಸ್ವಲ್ಪ ಒಂದು 15 ಕಿಲೋಮೀಟರ್ ಇರ್ಬೋದು anjanadri. ಇಲ್ಲಿ ಕುಂತ ನೋಡ್ರಿ ಆಕಿ ನನ್ ಜೊತೆಗ್ ಬಂದಾಕಿ. ಅಣ್ಣ
ಮತ್ತೊಂದು ಕೊಡ್ಲಾ?
ಹಾ ಚೆನ್ನಾಗಿರೋದ್ ಕೊಡ್ರಿ ಒಟ್ಟ. ಇದಕ್ ಏನಂತಾರ್ರಿ?
ಬಲಗೈಲ್ ಕೊಡು, ಬಲಗೈಲ್ ಕೊಡು.
ಈ ಕಾಯಿಗೆ ಏನಂತಾರ?
ತಾಳೆ ಹಣ್ಣು ಅಂತಾರೆ.
ತಾಳೆ ಹಣ್ಣು ಅಂತಾರ್ರಿ. ನಾ ಐಸ್ ಆಪಲ್ ಅಂದಲ್. ಎಲ್ಲ ಒಂದೇ ಅಲ್ರಿ? ಅಲ್ಲ, ಐಸ್ ಆಪಲ್ ಅಂತಾರ ಅದೇ ಅಂತೀನಿ. ಅಣ್ಣ ಹೆಂಗ್ ಕಾಯಿ?
ಒಂದು ತಗೊಂಡ್ರೆ 30 ರೂಪಾಯಿ ಆಗ್ತೈತೆ, ಎರಡು ತಗೊಂಡ್ರೆ 50 ರೂಪಾಯಿ ಆಗ್ತೈತೆ, 100 ರೂಪಾಯಿ ತಗೊಂಡ್ರೆ ನಾಲ್ಕು ಕಾಯಿ ಬರ್ತಾವೆ.
ರೈಟ್ ರೈಟ್ ರೈಟ್, ನೋಡಮ್ರಿ ಟೇಸ್ಟ್ ಆದಂಗೆ ಹಂಗೆ ತಿಂತಾ ಇರ್ತೀವಿ. ಕೈಯಾಗೆ ರೀ?
ಪ್ಲೇಟ್ पकड़े खाबा तुम्हें खाना मैं डालना।
ಹಾ ಹಾ ರೈಟ್ ರೈಟ್.
ತಾಳೆಕಾಯಿ,
ತಾಳೆ ಹಣ್ಣು ಇವು.
ತಾಳೆ ಹಣ್ಣು ಈ ಕಡೆ ಇಲ್ಲೇ ಬೆಳಿತೀರಿ?
ಹಾಂ, ಈ ಕಡೆ ಸೈಡ್ ಹೊಳಿ ಸೈಡ್ ಜಾಸ್ತಿ ಬರೋದು.
ನಿಮ್ಮ ಸೈಡೆ?
ಹೊಳಿ ಹೊಳಿ.
ಅದೇ ನಿಮ್ಮ ಸೈಡ್ ರೋಡ್. ಫಸ್ಟ್ ಟೈಮ್ ತಿಲ್ಲತ್ತಿದೇನು ಇದ್ರಕ ಮೊದಲು ತಿಂದಿದ್ದಿ? ಟೇಸ್ಟ್ ಮಾಡು. ಏ ಅದು ಅಷ್ಟೇ ಟೇಸ್ಟ್ ಮಾಡಿ ಹೇಳಪ್ಪ. ಹೆಂಗದ? ಯಾವ ಹೆಂಗ ಹತ್ತದ?
ಟೈಪ್ ಆಫ್ ಕೋಕೋನಟ್ ಒಳಗಿಂದ ಇರುತ್ತಲ್ಲ.
ಒಳಗಿಂದು ಹಾ ಸೇಮ್. ನಾ ಬೆಂಗಳೂರು ಸೈಡ ಫಸ್ಟ್ ಟೈಮ್ ತಿಂದಿದ್ದೆ, ಅವಾಗ ಟ್ರೈ ಮಾಡಿದ. ಅದಾದ ಬಳಿಕ ಇದ್ರ ಫ್ಯಾನ್ ಆಗ್ಬಿಟ್ಟು ನಾ ಇದು ಎಲ್ಲಿ ಕಾಣಿಸ್ತದ ಅಲ್ಲಿ ಗಾಡಿ ಹಚ್ಚಿ ನಿಂದ್ರಿಸ್ಬಿಡ್ತೀನಿ, ತಿಂತೀನಿ. ಅಣ್ಣ anjanadri betta. ರೈಟ್ ರೈಟ್. ರಾಜ ಅಂತ ಅವ್ರ ಮಗನಿಗೂ ಹಂಗ ಕರ್ದಿರ್ಲ ಅವ್ರು, ನಂಗೆ ಕರ್ದಾರ. ಹೆಂಗ ಅನಸ್ತು ಟ್ರಿಪ್ ಅಣ್ಣ? Same same. RCB ಜೈ RCB, ಜೈ RCB. ಓಹೋ ಓಹೋ, ಇಲ್ಲಿ ಎಷ್ಟು ಮಂಗ್ಯಗಳವ? ಇದು ಒಂದ್ ದೊಡ್ಡ ಮಂಗ್ಯ.
ನನ್ ಜೊತೆಗಿರೋದು ಕೂಡ ಒಂದ್ ದೊಡ್ಡ ಮಂಗ್ಯ.
ಈಗಾಗಲೇ ನಾವು ಅಂಜನಾದ್ರಿ ಬೆಟ್ಟದ 50 ಮೆಟ್ಟಲುಗಳನ್ನ ಏರ್ ಬಂದಿದ್ದೀವಿ. ಇಲ್ಲಿಂದ ಯಾವ ರೀತಿ ಕಾಣಿಸ್ತಾ ಇದೆ ವ್ಯೂ ತೋರಿಸ್ತೀನಿ. ಇನ್ನು ಪೂರ್ತಿ ಮೇಲ್ಗಡೆ ಹೋದಾಗ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ. ನಿಂಗೆ ಸುಸ್ತು ಉಂಟದೇನಾ? ಜೈ RCB, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ RCB, ಜೈ ಶ್ರೀರಾಮ್,
RCB Jersey ಹಾಕೊಂಡು ಆಂಜನೇಯನ್ ಬೆಟ್ಟ ಏರ್ತಾ ಇದ್ದೀನಿ. ಈ ಸಲ ಆದ್ರೂ ಕಪ್ ಗೆಲ್ಲಿ ಅಂತ ಹೇಳಿ.
ಜೈ RCB,
ಜೈ RCB, ಜೈ RCB.
ಜೈ ಶ್ರೀರಾಮ್.
ಹೆಂಗ ಅನ್ಸತ್ತ ಫೀಲ್? ಫಸ್ಟ್ ಟೈಮ್ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದು. ಇದು ನಂದು ಎರಡನೇ ಸಲ ಅಂಜನಾದ್ರಿ ಬೆಟ್ಟಕ್ಕೆ ಬರೋದು.
ಓಕೆ, ಚೆನ್ನಾಗಿ ಅನಿಸ್ತು, ಬಟ್ ಬಿಸಿಲು ಜಾಸ್ತಿ.
ನನಗೇನೋ ಒಂದ್ಸಲ ಆಗ್ಯದಪ್ಪ. ಏನು RCB Jersey ಹಾಕೊಂಡಿನ ಅಂತೇಳಿ ಪವರ್ ಜಾಸ್ತಿ.
RCB ಜಾಸ್ತಿ, ಪವರ್ ಜಾಸ್ತಿ.
ಹಾ, ಪವರ್ ಜಾಸ್ತಿ ಆಗ್ಯದನೋ. ಅಂತೂ ಇಂತೂ ಆಂಜನೇಯನ ಬೆಟ್ಟ ಹತ್ತೇ ಬಿಟ್ವಿ. ನಂಗೇನಂತ ಬರೀ ದಮ್ ಅನ್ಸ್ಲಿಲ್ಲ, ಬಟ್ ಬಿಸಿಲು ಭಾಳ ಅದಲ್ಲ, ಅದಕ್ಕೆ ಸ್ವೆಟ್ ಹೊಂಟದ. ಇಂಥ ಬಿಸಿಲೊಳಗೆಲ್ಲ ಬರ್ತೀವಿ, ಬಂದ ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ ಇಲ್ಲ, ಅಂದ್ರೆ ನೆರಳಿನ ವ್ಯವಸ್ಥೆ ಇಲ್ಲ. ಹಿಂಗೆ ತಾಪತ್ರಿ ಬುಡುಕ ಇದು ಕುಂತು ಊಟ ಮಾಡತ್ತಾರ. ಸ್ವಲ್ಪ ಸರ್ಕಾರ ಇದನ್ನ ಗಮನಿಸ್ಬಿಟ್ಟು ಇಲ್ಲಿ ಸ್ವಲ್ಪ ನೆರಳಿಗೋಸ್ಕರ ಏನಾದ್ರೂ ಶೆಡ್ ತರ ಮಾಡಬಹುದು ಅನ್ಕೋತೀನಿ. ಆಮೇಲೆ ಸೈಡಿನಂತೂ ವ್ಯೂ ಕಾಣಿಸೇ ಕಾಣಿಸ್ತದ.
ಹಾ, ಎಲ್ಲಿ ಹೋಯ್ತದು? ಇದು ಇದು ಇಲ್ಲಿ ಇಲ್ಲಿ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ನೀ ಹೇಳೋ ಕೇಳ್ತ ನೋಡು ಪಟ್ ಅಂತ.
ಸೊಕಾಸ, ಹಾ ಸೊಕಾಸ್.
ದೇವಸ್ಥಾನಕ್ಕೆ ಚೆನ್ನಾಗಿ ದುಡ್ಡು ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ ಗೌರ್ಮೆಂಟ್ ಬಂದು ಆ್ಯಡ್ ಆಗುತ್ತೆ. ಆ ದುಡ್ಡನ್ನ ಗೌರ್ಮೆಂಟ್ ತಗೊಂಡು ನಾವು ಬೇರೆ ದೇವಸ್ಥಾನಗಳಿಗೆ ಕೊಡ್ತೀವಿ, ಹಾಗೆ ದೇಶದ ಅಭಿವೃದ್ಧಿಗೆ ಬಳಸ್ತೀವಿ ಅಂತೀರಿ. ಆದ್ರೆ ಇವಾಗ ಆಂಜನೇಯ ದೇವಸ್ಥಾನದಿಂದ ಅಂದ್ರೆ ಈ anjanadri ಬೆಟ್ಟದಿಂದ ಏನು ದುಡ್ಡು ಬರ್ತಾ ಇಲ್ವಾ, ಅಥವಾ ಬೇರೆ ದೇವಸ್ಥಾನಗಳಿಂದ ಬಂದಂತಹ ದುಡ್ಡು ಸಾಲ್ತಿಲ್ವಾ? ಯಾಕಂದ್ರೆ ಈ ಬೆಟ್ಟಕ್ಕೆ ಅಥವಾ ಈ ದೇವಸ್ಥಾನಕ್ಕೆ ಏನ್ ಮಾಡಿದೆ ಗೌರ್ಮೆಂಟ್ ಅಂತ? ಬಂದಂತ ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ ಇಲ್ಲ, ಇರೋದಕ್ಕೆ ವಸತಿ ಗೃಹದ ವ್ಯವಸ್ಥೆ ಇದೆಯಾ, ಏನಿದೆ ಅಂತ? ದೇಶ ವಿದೇಶಗಳಿಂದ ಬರುವಂತಹ ಭಕ್ತಾದಿಗಳಿಗೆ ಇರೋದಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ, ಕರೆಕ್ಟಾಗಿ ನೆರಳಿನ ವ್ಯವಸ್ಥೆಯೇ ಇಲ್ಲ, ವಸತಿ ವ್ಯವಸ್ಥೆ ಎಲ್ಲಿ ಮಾಡ್ತಾರೆ? ಗೌರ್ಮೆಂಟ್ ಬೇರೆ ಬೇರೆ ದೇವಸ್ಥಾನಗಳನ್ನ ಅದ್ರ ಅಂಡರ್ ತಗೋತದ, ಯಾವ್ದು ಹೆಚ್ಚಿನ ದುಡ್ಡು ಕೊಡ್ತದಲ್ಲ ಆ ದೇವಸ್ಥಾನವನ್ನ ಆ ಸರ್ಕಾರ ಕಂಟ್ರೋಲ್ ತಗೋತದ. ಸೊ ಬಂದಂತಹ ದುಡ್ಡನ್ನ ಇಂತಹ ಅಂದ್ರೆ ಬೇರೆ ದೇವಸ್ಥಾನಗಳಿಗೆ ಸಹಾಯ ಮಾಡ್ಬೇಕು ಅಂತ ಅದ. ಬಟ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ ಇಷ್ಟು ವರ್ಷದಿಂದ. ಫಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಇದು ಮಾರ್ತಿದ್ರು, ಕಾಯಿ ದಿನ್ಸ ತಿನ್ನಂತ ಐಟಮ್ಸ. ಆಮೇಲೆ ಜನನು ಭಾಳ ಇದ್ರು, ಬಟ್ ಭಾಳ ಬಿಸಿಲದಲ್ಲ ಅದಕ್ಕೆ ಅನ್ಕೋತೀನಿ.
ಸಮ್ಮರ್ ಸೀಸನ್ ಇರೋದು.
ಹಾ, ಮಳೆಗಾಲಕ್ಕ ಚಳಿಗಾಲಕ್ಕ ಜಾಸ್ತಿ ಇರ್ತಾರ ಅನ್ಕೋತೀನಿ, ಈಗಿರಲ್ಲ. ಅಂಜನಾದ್ರಿ ಬೆಟ್ಟಕ್ಕೆ ಬಂದ್ರಿ ಅಂದ್ರ ಅಲ್ಲದ ಟೆಂಪಲ್ ಇದು, ಇಲ್ಲೆಲ್ಲ ನೋಡಬಹುದು ಬಂದಂತ ಜನಗಳೆಲ್ಲ. ಇಲ್ಲೆಲ್ಲ ತಿನ್ನೋ ಐಟಮ್ಸ್, ಸೌತೆಕಾಯಿ, ಬಾರಿಕಾಯಿ, ನೆಲ್ಲಿಕಾಯಿ ಅದೆಲ್ಲ ಇಲ್ಲಿ ಮಾರ್ತಾರ. ಬಟ್ ಹೆವಿ ಬಿಸಿಲದಲ್ಲ, ಅದಕ್ಕೋಸ್ಕರ ಇಲ್ಲೇನು ಸಿಗಲ್ಲ ಈ ಸದ್ಯಕ್ಕೆ. ಇನ್ಸ್ಟಾಗ್ರಾಮ್ ಫಾಲೋ ಮಾಡೋರು ಅದಾರ ಈ ಗಂಗಾವತಿ ಒಳಗ್. ನಾ ಅವಾಗ ಅವಾಗ ಬಂದಾಗೊಮ್ಮ ಬಂದಾಗೊಮ್ಮ ಇಲ್ಲಿ ಸಿಗ್ತಾ ಇರ್ತಾರ. ಈ ಅಂಜನಾದ್ರಿ ಬೆಟ್ಟಾಗ ಮೊದಲು ಬಂದಾಗೂ ಸಿಕ್ಕಿದ್ರು, ಇವಾಗ ಬಂದಾಗೂ ಸಿಕ್ಕಾರ. ಇಲ್ಲಿ ಒಬ್ಬ ಹೆಸರು ನೋಡಿ ನಂಗೆ ಆಶ್ಚರ್ಯ ಅನಸ್ತ. ನಿನ್ ಹೆಸರೇನು?
ಏನ?
ಯಮನೂರ್.
ಯಮನೂರ್. ಊರ ಹೆಸರಲ್ಲಿ ನಿನ್ನ ಹೆಸರು ಹೇಳು.
ನನ್ನ ಹೆಸರು ಯಮನೂರ್.
ನಿನ್ನ ಹೆಸರೇ ಯಮನೂರ್. ಪಾಪ ಇವ್ರ ಮನ್ಯಾಗ ಇವ್ನ ಹೆಸರು ಹೆಂಗ್ ಇಟ್ಟು ಬಿಟ್ರ ಅಂದ್ರೆ ಯಮನೂರ್. ಇವನ ಹೆಸರೇ ಯಮನೂರ್.
ಅಣ್ಣ, ಎಲ್ಲ ಕಡೆ ಎಲ್ಲ ಹಂಗಾಯ್ತಣ್ಣ.
ನಿಮ್ ಕಡೆ ಹಂಗೆ ಇಟ್ರೆ. ನಿನ್ನ ಹೆಸರ?
ಶಿವ್.
ಶಿವ. ಮತ್ ನಿಂದ್ರ ಸಿಂಪಲ್ ಅದಲ್ಲೋ. ನಿಂದು?
ಪ್ರವೀಣ್.
ನಿಂದು ಮಾರುತಿ. ಅದಕ್ಕೆ ಇಲ್ಲಿ ಬಂದಿರಿ. anjanadri betta ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕ್ನಲ್ಲಿ ಬರ್ತದ. ಈ ಒಂದು ಅಂಜನಾದ್ರಿ ಬೆಟ್ಟದ ಮೇಲೆ ನಿಂತ್ಕೊಂಡು ಆ ಕಡೆ ನೋಡಿದ್ರ ಹಂಪಿಯ ಕಲ್ಲಿನ ರಥ ಹಾಗೆ ವಿರೂಪಾಕ್ಷ ದೇವಾಲಯ ಕಾಣಿಸ್ತದ. ಇಲ್ಲೇ ಕಾಣಿಸ್ತಾ ಇರುವಂತಹದ್ದು ವಿಜಯನಗರ ಡಿಸ್ಟಿಕ್. ನಾನ್ ನಿಂತಿರೋದು ಕೊಪ್ಪಳದ ಗಂಗಾವತಿ ತಾಲೂಕು. ಅದೇನ್ ನೋಡತ್ತೀರಿ, ಅದು ಕಲ್ಲಿನ ರಥ ಕಾಣಿಸ್ತದ ಅನ್ಕೋತೀನಿ, ಕಲ್ಲಿನ ರಥ. ಆಮೇಲೆ ವಿರೂಪಾಕ್ಷ ಟೆಂಪಲ್ ಇಲ್ಲಿ ಬರ್ತದ. ಇಲ್ಲೊಂದ್ ಗಿಡ ತೋರಿಸ್ತೀನಿ. ನಾರ್ಮಲ್ ಆಗಿ ಈ ತರ ಕಾಣಿಸ್ತದ, ಅದ್ರ ಸಮೀಪಕ್ಕೆ ಹೋದ್ಮೇಲೆ ಗೊತ್ತಾಗ್ತದ ಅದು ಏನ್ ವಿಶೇಷ ಅಂತ ಹೇಳಿ. ತನ್ನ ಲವ್ವರ್ ಹೆಸರು ಬರ್ದಾರ, ಶಾಶ್ವತವಾಗಿ ಇರ್ಲಿ ಅಂತ ಬರ್ದಾರೋ ಏನೋ ಅವ್ರು ಒಂದಾಗ್ಲಿ ಅಂತ ಬರ್ದಾರೋ. ಕಲ್ ಕಲ್ ಸಂಧಿ ಒಳಗ ಸ್ವಲ್ಪ ಮಣ್ಣಿತ್ತು ಅಂದ್ರ ಅಂತಹ ಮಣ್ಣೊಳಗ್ ಬೆಳೆಯುವಂತಹ ಈ ಗಿಡಗಳಿಗೆ ಜಾಸ್ತಿ ನೀರಿಲ್ಲ ಅಂದ್ರೂ ಕೂಡ ನಡೀತದ. ಯಾವಾಗ ನೀರ್ ಬರ್ತದ ಅವಾಗ ಶೇಖರಣೆ ಮಾಡ್ಕೊಂಡು ಬಹಳ ವರ್ಷಗಳ ಕಾಲ ಬದುಕ್ತಾವ. ಅದಕ್ಕೆ ಇಂತಹ ಬೆಟ್ಟಗಳ ಮ್ಯಾಲ ಈ ಗಿಡಗಳು ಮಾತ್ರ ನಿಮಗ್ ಜಾಸ್ತಿ ಕಾಣಕ್ ಸಿಗ್ತಾವ. ನಿಮ್ ಕಡೆ ನಿಮ್ ಕಡೆ ಇಲ್ಲಾರ್ದಂತಹ ಈ ಕಲ್ಲಿನ ಬೆಟ್ಟಗಳು ಈ anjanadri ಒಳಗ್ ಹೆಂಗ್ ಬಂದು ಅಥವಾ ಬೇರೆ ಬೇರೆ ಕಡೆಗೆ ವಿಚಿತ್ರ ಅನ್ನಿಸ್ತದಲ್ಲ ಈ ತರ ಕಲ್ಲಿನ ಬಂಡೆಗಳು ಕಂಡದ್ರ. ಸೊ ಎಷ್ಟು ದೊಡ್ಡ ದೊಡ್ಡ ಬೆಟ್ಟಗಳು ಕಲ್ಲಿನದವ, ಇವೆಲ್ಲ ಹೆಂಗ್ ಹುಟ್ಟುದ್ವು ಅಂತಂದ್ರ ನಮ್ಮ ಭೂಮಿ ಮೊದಲೇನು ಬೆಂಕಿ ಚೆಂಡಾಗಿತ್ತಲ್ಲ ಮಿಲಿಯನ್ ಬಿಲಿಯನ್ ವರ್ಷಗಳ ಹಿಂದೆ ಈ ಭೂಮಿ ಮೇಲೆ ಯಾವ್ದು ಪ್ರಾಣಿ ಇರ್ಲಿಲ್ಲ. ಅದಾದ್ಮೇಲೆ ಭೂಮಿ ತಣ್ಣಗಾದ್ಮೇಲೆ ನೀರು ಬಂದು ಅದಾದ್ಮೇಲೆ ಜೀವಗಳು ಹುಟ್ಟಕ್ ಸ್ಟಾರ್ಟ್ ಆದ್ವು. ಬೆಂಕಿ ಉಂಡ ಇದ್ದಾಗ ಜ್ವಾಲಾಮುಖಿ ಸ್ಫೋಟಗೊಂಡಂತಹ ಜಾಗಗಳಲ್ಲಿ ಕಾಲಾಂತರಗಳಲ್ಲಿ ಅದು ತಣ್ಣಗಾದಾಗ ಸ್ಫೋಟಗೊಂಡಂತಹ ಜಾಗಗಳೇ ಈ ಕಲ್ಲಿನ ಬೆಟ್ಟಗಳಾಗಿ ನಿರ್ಮಾಣ ಆಗಿರ್ತವ. ಅದೇ ಬೆಟ್ಟಗಳ ಮೇಲೆ ಇವಾಗ ನಾ ಓಡಾಡತ್ತೀನಿ. ಟೋಟಲ್ ಆಗಿ 425 ಸ್ಟೆಪ್ಸ್ ಅದಾವ ಅಂತಂದ್ರ ಮೆಟ್ಟಿಲುಗಳದಾವ, ಅವುಗಳನ್ನ ಏರ್ಕೊಂಡ್ ಬಂದೀವಿ. ಇವಾಗ ಇಳಿಬೇಕು. ಆಂಜನೇಯನ ಜನ್ಮಸ್ಥಳ ಅಂತೂ ಅದ್ಭುತವಾಗಿ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡ್ವಿ. ಬಿಸಿಲು ಜಾಸ್ತಿ ಇದೆ ಅನ್ನೋದೊಂದ್ ಬಿಟ್ರ ವಾತಾವರಣ ಎಲ್ಲ ಕೋಲ್ಡ್ ಅದ. ಬಿಸಿಲು ಜಾಸ್ತಿ ಅದ, ವಾತಾವರಣ ಒಳಗೆ ಏನು ಗಾಳಿ ಅದಲ್ಲ ಅದು ತಂಪೇ ಅದ. ನಮ್ಮ ಮನ್ಸು ಆಲ್ರೆಡಿ ತಂಪಾಗ್ಯದ ಇಲ್ಲಿ ಬಂದು. ಈ ಸಲ RCB ಗೆಲ್ಲಿ. ಆಂಜನೇಯ ಇದೊಂದ್ಸಲ ನೋಡು, ಇಲ್ಲಿ ಬಂದು ಕೇಳ್ಕೊಲಾತೀನಿ RCB Jersey ಎಲ್ಲ ಹಾಕೊಂಡು ಒಂದ್ಸಲ ಜೈ ಶ್ರೀರಾಮ್ ಜೊತೆಗೆ ಜೈ RCB.
Hi, good evening.
No.
Ask you one thing. Like, we are from YouTube channel, so would you like to share your experience?
No. RCB ಇದಿಲ್ಲ? ಹಾ, ಜೈ RCB ಅಲ್ಲ. ಈ ಸಲ ಕಪ್ಪ.
ಟೂತ್ ಪೇಸ್ಟ್ ಅಲ್ಲಿ ಉಪ್ಪು, RCB ಕಪ್ಪು.